ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಗಲಾಟೆಯನ್ನ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಕೆಲವು ಕ್ರಿಮಿಗಳು, ಕಿಡಿಗೇಡಿಗಳು ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸ್ ಠಾಣೆಯನ್ನೇ ಧ್ವಂಸಗೊಳಿಸಿದ್ರು. ಅವತ್ತು ಆದಂಥ ಹಾನಿ ಇದೆಯಲ್ಲ, ಸಾಮಾನ್ಯ ಅಲ್ವೇ ಅಲ್ಲ. ಅವತ್ತು ನಮ್ಮ ರಾಜ್ಯ, ನಮ್ಮ ಬೆಂಗಳೂರು ಇಡೀ ಜಗತ್ತಿನಾದ್ಯಂತ ಸುದ್ದಿ ಆಗುವ ರೀತಿಯಲ್ಲಿ ಆಗಿಬಿಟ್ಟಿತ್ತು. ಪಾಸಿಟಿವ್ ಅಲ್ಲ, ನೆಗೆಟಿವ್ ರೀತಿಯಲ್ಲಿ ಸುದ್ದಿ ಆಗಿತ್ತು. ಹೆಚ್ಚು ಕಡಿಮೆ ಅದೇ ಗಲಾಟೆಯನ್ನ ಹೋಲುವ ರೀತಿಯಲ್ಲಿ Davangere ಚನ್ನಗಿರಿಯಲ್ಲಿ ಗಲಾಟೆ ಆಗಿದೆ. ಇಲ್ಲೂ ಕೂಡ ಒಂದಷ್ಟು ಮಂದಿ ಪೊಲೀಸ್ ಠಾಣೆಗೆ ನುಗ್ಗಿದ್ದಾರೆ, ಪೊಲೀಸ್ ಠಾಣೆಯನ್ನು ಧ್ವಂಸಗೊಳಿಸಿದ್ದಾರೆ, ಪೊಲೀಸ್ ವಾಹನಗಳನ್ನ ಜಖಂ ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದಷ್ಟು ಗಲಾಟೆ ದೊಂಬಿಯನ್ನ ಎಬ್ಬಿಸಿದ್ದಾರೆ. ಎಲ್ಲ ಗಲಾಟೆಗೆ ಕಾರಣ adil ಎನ್ನುವಂಥ ವ್ಯಕ್ತಿ ಲಾಕಪ್ ಡೆತ್ ಆಗಿದೆ ಎನ್ನುವಂಥ ಆರೋಪ. ಹಾಗಾದ್ರೆ ಘಟನೆ ಏನು, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಇಡೀ ದಿನ ಅತಿ ಹೆಚ್ಚಾಗಿ ಸದ್ದು ಮಾಡಿದಂಥ, ಸುದ್ದಿ ಮಾಡಿದಂಥ ಪ್ರಕರಣ ಅಂದ್ರೆ ಇದು. ಈ ಘಟನೆಯ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, adil ಎನ್ನುವಂಥ ವ್ಯಕ್ತಿ ದಾವಣಗೆರೆಯ ಚನ್ನಗಿರಿಯ ಟಿಪ್ಪು ನಗರ ನಿವಾಸಿ ಈತ. ಈ adil ಎನ್ನುವಂಥ ವ್ಯಕ್ತಿ ಮಟ್ಕಾ ದಂಧೆಯನ್ನ ನಡೆಸ್ತಾ ಇದ್ದಂತೆ, ಅಂದ್ರೆ ಮನೆ ಹಾಳು ಮಾಡುವಂತ ಜೂಜಾಟವನ್ನ ಈತ ನಡೆಸ್ತಾ ಇದ್ದಂತೆ. ಇಂಥದೊಂದು ಆರೋಪ ಈತನ ಮೇಲಿತ್ತು. ಈ ಹಿಂದೆಯೂ ಕೂಡ ಮೂರ್ನಾಲ್ಕು ಕೇಸ್ ಈತನ ವಿರುದ್ಧ ದಾಖಲಾಗಿತ್ತು. ಇದೇ ಮಟ್ಕಾ ದಂಧೆಯ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಚನ್ನಗಿರಿ ಪೊಲೀಸ್ ಠಾಣೆಗೆ ನಿನ್ನೆ ಎಂಟು ಐವತ್ತರ ಸುಮಾರಿಗೆ ಪೊಲೀಸರು ಆದಿಲನ್ನ ಕರ್ಕೊಂಡು ಬಂದಿದ್ದಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ ವಿಚಾರಣೆಯ ಕಾರಣಕ್ಕಾಗಿ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಹೆಚ್ಚು ಕಡಿಮೆ ಆರರಿಂದ ಏಳು ನಿಮಿಷಗಳ ಕಾಲ ಆತ ಪೊಲೀಸ್ ಠಾಣೆಯಲ್ಲಿ ಇದ್ದಂತೆ. ಇದ್ದಕ್ಕಿದ್ದ ಹಾಗೆ ಲೋ ಬಿ ಪಿ ಸಮಸ್ಯೆ ಕಾಣಿಸ್ಕೊಂಡಿದೆ, ಮೂರ್ಛೆ ರೋಗ ಬಂದಿದೆ. ತಕ್ಷಣವೇ ಆತನನ್ನ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಷ್ಟೊತ್ತಿನೊಳಗಾಗಿ ಆತನ ಪ್ರಾಣ ಹೊರಟೋಗಿದೆ, ಆತ ಸಾವನ್ನಪ್ಪಿದ್ದಾನೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಹೆಚ್ಚು ಕಡಿಮೆ ಒಂದು ಗಂಟೆಗಳ ನಂತರ ಇದ್ದಕ್ಕಿದ್ದ ಹಾಗೆ ಆದಿಲ್ನ ಸಂಬಂಧಿಕರು, ಒಂದಷ್ಟು ಕುಟುಂಬಕ್ಕೆ ಸಂಬಂಧಪಟ್ಟಂತವರು, ಆತನ ಗೆಳೆಯರು, ಹಾಗೆ ಘಟನೆಗೆ ಸಂಬಂಧ ಪಡೆದಂಥವರು ಎಲ್ಲರೂ ಕೂಡ ನೂರಾರು ಮಂದಿ ಪೊಲೀಸ್ ಠಾಣೆಯ ಮುಂದೆ ಜಮಾಯಿಸ್ತಾರೆ. ಆರಂಭದಲ್ಲಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಯನ್ನು ಆರಂಭಿಸಿದವರು ಆ ಪ್ರತಿಭಟನೆ ಇನ್ನೊಂದು ರೂಪವನ್ನು ಪಡೆದುಕೊಳ್ಳುತ್ತೆ. ಸೀದಾ ಪೊಲೀಸ್ ಠಾಣೆಯ ಒಳಗಡೆ ನುಗ್ತಾರೆ, ಸಿಕ್ಕ ಸಿಕ್ಕ ವಸ್ತುವನ್ನ ತೂರಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ಆಗುತ್ತೆ. ಪೊಲೀಸ್ ಠಾಣೆಯನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಸಿಕ್ಕ ಸಿಕ್ಕ ಪೊಲೀಸ್ ವಾಹನಗಳನ್ನ ಜಖಂ ಮಾಡ್ತಾ ಹೋಗ್ತಾರೆ. ಒಂದಷ್ಟು ಪೊಲೀಸ್ ಸಿಬ್ಬಂದಿಗೂ ಕೂಡ ಗಾಯ ಆಗುತ್ತೆ. ಒಟ್ಟಾರೆಯಾಗಿ ಏಳರಿಂದ ಎಂಟು ಪೊಲೀಸ್ ವಾಹನಗಳು ಜಖಂ ಆಗಿವೆ. ಹತ್ತರಿಂದ ಹನ್ನೊಂದು ಮಂದಿ ಪೊಲೀಸ್ ಸಿಬ್ಬಂದಿಗೆ ಗಾಯ ಆಗಿದೆ. ಇನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಸರ್ಕಾರಿ ಆಸ್ತಿ ಪಾಸ್ತಿಗೆ ಹಾನಿ ಆಗಿದೆ. ಒಟ್ಟಾರೆಯಾಗಿ ಚನ್ನಗಿರಿಯಲ್ಲಿ ಇಂಥದ್ದೊಂದು ದೊಂಬಿಯನ್ನ ಎಬ್ಬಿಸಿಬಿಟ್ರು, ಇಂಥದ್ದೊಂದು ಗಲಾಟೆಯನ್ನ ಮಾಡಿದ್ರು. ಅವರ ಆರೋಪ ಏನಪ್ಪಾ ಅಂದ್ರೆ, adil ಎನ್ನುವಂಥ ವ್ಯಕ್ತಿ ಆರೋಗ್ಯಯುತವಾಗಿದ್ದ, ಬಹಳ ಚೆನ್ನಾಗಿದ್ದ, ಸಮಾಜ ಸೇವೆ ಮಾಡ್ಕೊಂಡಿದ್ದ, ಆರಾಮಾಗಿ ಆತ ಒಂದು ಕೆಲಸವನ್ನ ಮಾಡ್ಕೊಂಡಿದ್ದ. ಉದ್ದೇಶಪೂರ್ವಕವಾಗಿ ಪೊಲೀಸರು ಆತನನ್ನ ವಿಚಾರಣೆಯ ನೆಪದಲ್ಲಿ ಕರ್ಕೊಂಡು ಬರ್ತಾರೆ. ವಿಚಾರಣೆ ನೆಪದಲ್ಲಿ ಕರ್ಕೊಂಡು ಬಂದ ಆತನಿಗೆ ಹಿಂಸೆ ಕೊಟ್ಟಿದ್ದಾರೆ, ಟಾರ್ಚರ್ ಕೊಟ್ಟಿದ್ದಾರೆ. ಪೊಲೀಸರ ಟಾರ್ಚರ್ ಅನ್ನ ತಾಳೋದಿಕ್ಕೆ ಸಾಧ್ಯ ಆಗದೆ ಆತ ಪ್ರಾಣ ಬಿಟ್ಟಿದ್ದಾನೆ. ಇದೊಂದು ಲಾಕಪ್ ಡೆತ್, ಹೀಗಾಗಿ ನಮಗೆ ನ್ಯಾಯ ಬೇಕು, ಈ ಕಾರಣಕ್ಕಾಗಿ ನಾವು ಪೊಲೀಸ್ ಠಾಣೆಯನ್ನು ಧ್ವಂಸಗೊಳಿಸಿದ್ವಿ ಅನ್ನೋದು ಅವರೆಲ್ಲರ ಮಾತು. ಇಷ್ಟೆಲ್ಲ ಆದ ನಂತರ ಈ ಘಟನೆ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತು, ನಾನಾ ರೀತಿಯಾದಂಥ ಬೆಳವಣಿಗೆ ಆಗೋದಕ್ಕೆ ಶುರುವಾಯಿತು. ಪ್ರಮುಖವಾಗಿ ಆದಂಥ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಈ adil ಎನ್ನುವಂಥ ವ್ಯಕ್ತಿ ಲಾಕಪ್ ಡೆತ್ ಆರೋಪ ಮಾಡ್ತಿದಾರಲ್ಲ, ಅವರ ತಂದೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಕಲೀಮುಲ್ಲಾ ಎನ್ನುವಂಥ ವ್ಯಕ್ತಿ ಅವ್ರು ಹೇಳ್ತಾರೆ, ಆತನಿಗೆ ಇಲ್ಲ ಲೋ ಬಿ ಪಿ ಸಮಸ್ಯೆ ಇದ್ದಿದ್ದು ನಿಜ, ಆತನಿಗೆ ಮೂರ್ಛೆ ರೋಗದ ಸಮಸ್ಯೆ ಇತ್ತು, ಆತ ಮೂರ್ಛೆ ರೋಗದಿಂದನೇ ಸಾವನ್ನಪ್ಪಿದ್ದಾನೆ, ಲಾಕಪ್ ಡೆತ್ ಕಾರಣ ಅಲ್ವೇ ಅಲ್ಲ ಅಂತ ಬೆಳಿಗ್ಗೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟರು. ಆದ್ರೆ ಸಂಜೆ ಸುಮಾರಿಗೆ ಕಲೀಮುಲ್ಲಾ ಎನ್ನುವಂಥ ವ್ಯಕ್ತಿ, ಆದಿಲ್ನ ತಂದೆ, ಉಲ್ಟಾ ಹೊಡೆದು ಬಿಡ್ತಾರೆ. ಇಲ್ಲ, ನಾನು ಬೆಳಗ್ಗೆ ಯಾವುದೋ ಗಾಬರಿಯಲ್ಲಿ ಆ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟುಬಿಟ್ಟೆ, ಆತನಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ, ಆತ ಮಟ್ಕಾ ದಂಧೆಯನ್ನು ಕೂಡ ಆಡಿಸ್ತಾ ಇರಲಿಲ್ಲ ಅಥವಾ ಜೂಜಾಟವನ್ನು ಕೂಡ ಆಡಿಸ್ತಾ ಇರಲಿಲ್ಲ, ಆತನನ್ನ ಪೊಲೀಸರು ಹೊಡೆದು ಸಾಯಿಸಿದ್ದಾರೆ ಎನ್ನುವ ರೀತಿಯಲ್ಲಿ ತಂದೆ ಹೇಳಿಕೆಯನ್ನು ಕೊಡ್ತಾರೆ. ಅವರ ಹೇಳಿಕೆಯ ಬದಲಾವಣೆಗೆ ಕಾರಣ ಏನು ಗೊತ್ತಿಲ್ಲ. ಇನ್ನು ಆದಿಲ್ನ ಚಿಕ್ಕಪ್ಪನು ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಇದು ಲಾಕಪ್ ಡೆತ್ ಎನ್ನುವ ರೀತಿಯಲ್ಲಿ. ಇನ್ನು ಆದಿಲ್ನ ಪತ್ನಿ ಅದಕ್ಕೆ ಬೇರೆ ರೂಪವನ್ನೇ ಕೊಟ್ಟರು. ಹೌದು, ನನ್ನ ಗಂಡ ಮಟ್ಕಾ ದಂಧೆಯನ್ನ ನಡೆಸ್ತಾ ಇದ್ದ, ಜೂಜಾಟವನ್ನ ಮಾಡ್ತಾ ಇದ್ದ, ಆದರೆ ಆತ ಪ್ರತಿ ತಿಂಗಳು ಪೊಲೀಸರಿಗೆ ಮಾಮೂಲಿ ಕೊಡ್ತಾ ಇದ್ದ, ಆದರೆ ಈ ತಿಂಗಳು ಮಾಮೂಲಿ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ಆತನನ್ನ ಪೊಲೀಸರು ಸ್ಟೇಷನ್ಗೆ ಎಳ್ಕೊಂಡೋಗಿ ಹಿಂಸೆ ಕೊಟ್ಟಿದ್ದಾರೆ, ಟಾರ್ಚರ್ ಕೊಟ್ಟಿದ್ದಾರೆ. ಆ ಟಾರ್ಚರ್ ತಾಳಲಾರದೆ ಆತ ಸಾವನ್ನಪ್ಪಿ ಬಿಟ್ಟಿದ್ದಾನೆ ಅಂತ. ಅಂದ್ರೆ ಮಡ್ಕಾದಂದೆ ನಡೆಸ್ತಾ ಇದ್ದಿದ್ದು, ಜೂಜಾಟ ನಡೆಸ್ತಾ ಇದ್ದಿದ್ದು ಸರಿ ಎನ್ನುವ ರೀತಿಯಲ್ಲಿ ಪತ್ನಿ ಹೇಳಿಕೆಯನ್ನ ಕೊಟ್ಟುಬಿಟ್ರು. ಇನ್ನು ಪೊಲೀಸರ ವರ್ಷನನ್ನ ಗಮನಿಸ್ತಾ ಹೋಗೋದಾದ್ರೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತಾಡಿದ್ರು, ಉಮಾ ಪ್ರಶಾಂತ್ ಅವರು ಮಾತಾಡಿದ್ರು, ಅವರೊಂದಷ್ಟು ವಿಚಾರವನ್ನ ಶೇರ್ ಮಾಡ್ಕೊಂಡ್ರು. ಇಲ್ಲಿ ಲಾಕಪ್ ಡೆತ್ ಅಂತದೇನು ಕೂಡ ಆಗಿಲ್ಲ, ಆತನನ್ನ ನಾವು ವಿಚಾರಣೆಗೋಸ್ಕರ ಕರೆದಿದ್ವಿ, ವಿಚಾರಣೆಗೆ ಪ್ರತಿಯೊಬ್ಬರನ್ನು ಕೂಡ ಈ ರೀತಿಯಾಗಿ ಆರೋಪ ಇದ್ದ ಸಂದರ್ಭದಲ್ಲಿ ಕರಿತೀವಿ. ಅದೇ ರೀತಿಯಾಗಿ ಆತನನ್ನು ಕೂಡ ರಾತ್ರಿ ಎಂಟು ಐವತ್ತರ ಸುಮಾರಿಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಹೆಚ್ಚು ಕಡಿಮೆ ಆರರಿಂದ ಏಳು ನಿಮಿಷಗಳ ಕಾಲ ಆತ ಮಾತ್ರ ಆತ ಸ್ಟೇಷನ್ ಅಲ್ಲಿ ಇದ್ದ. ಆತನಿಗೆ ಲೋ ಬಿ ಪಿ ಸಮಸ್ಯೆ ಇತ್ತು, ಆತ ಮೂರ್ಛೆ ರೋಗದ ಸಮಸ್ಯೆ ಇತ್ತು, ಆತ ಮೂರ್ಛೆ ಬೀಳ್ತಾನೆ. ತಕ್ಷಣವೇ ನಾವು ಆತನನ್ನ ಆಸ್ಪತ್ರೆಗೆ ದಾಖಲಿಸ್ತೀವಿ, ಆದ್ರೆ ಆತನ ಉಳಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ C C T V footages ನಮ್ಮ ಬಳಿ ಇದೆ. ಈ C C T V footages ಅನ್ನು ಕೂಡ ನಾವು ಈ ಆದಿಲ್ನ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ, ಯಾರು ದೊಂಬಿಯನ್ನು ನಡೆಸಿದ್ರು ಅವರಿಗೂ ಕೂಡ ತೋರಿಸಿದ್ದೇವೆ. ಅವನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನ ಪಟ್ವಿ, ಆದ್ರೆ ಅವರು ಕೇಳಲಿಲ್ಲ ಅನ್ನೋದು ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾತು. ಒಟ್ಟಾರೆಯಾಗಿ ಒಂದು ಸಾವಿಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ವರ್ಷನ್ ಬರ್ತಾ ಇದೆ. ಪೊಲೀಸರು ಒಂದು ರೀತಿಯಲ್ಲಿ ಹೇಳಿದ್ರೆ, ಪತ್ನಿ ಒಂದು ರೀತಿಯಲ್ಲಿ ಹೇಳ್ತಿದ್ದಾರೆ, ಆದಿಲ್ನ ತಂದೆ ಬೆಳಿಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಸಂಜೆ ಸುಮಾರು ಉಲ್ಟಾ ಹೊಡ್ತಿದ್ದಾರೆ, ಆದಿಲ್ನ ಚಿಕ್ಕಪ್ಪ ಇನ್ನೊಂದು ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಇಷ್ಟೆಲ್ಲದರ ನಡುವೆ siddaramaiah ಒಂದು ಆದೇಶವನ್ನ ಹೊರಡಿಸಿ ಬಿಡ್ತಾರೆ. ಇದು ತನಿಖೆ ಆಗಬೇಕು ಅಂತ ಅವ್ರು ಹೇಳ್ತಾರೆ. ಮತ್ತೊಂದು ಕಡೆಯಿಂದ siddaramaiah ಹೇಳಿದ್ರು, ಇಲ್ಲಿ ಲಾಕಪ್ ಡೆತ್ ಅಂತದೇನು ಕೂಡ ಆಗಿಲ್ಲ, ಆತನಿಗೆ ಮೂರ್ಛೆ ರೋಗ ಸಮಸ್ಯೆ ಇದ್ದಿದ್ದು ಹೌದು, ಆದ್ರೆ ಎಫ್ ಐ ಆರ್ ಆಗದೆ ವಿಚಾರಣೆಗೆ ಹೇಗೆ ಕರ್ಕೊಂಡು ಬಂದ್ರು? ಈ ಕಾರಣಕ್ಕಾಗಿ ಇನ್ಸ್ಪೆಕ್ಟರ್ ನಿರಂಜನ್ ಹಾಗೆ ಡಿವೈಎಸ್ಪಿ ಆಗಿರುವಂತ ಪ್ರಶಾಂತ್ ಮುನ್ನೋಳಿ ಇವರಿಬ್ಬರನ್ನ ಸಸ್ಪೆಂಡ್ ಮಾಡ್ತಿದ್ದೀವಿ ಅಂತ ಆದೇಶವನ್ನ ಹೊರಡಿಸ್ಬಿಟ್ರು. ಆ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರಿಂದಲೂ ಕೂಡ ಆಕ್ಷೇಪ ವ್ಯಕ್ತವಾಯಿತು. ಎಫ್ ಐ ಆರ್ ಹಾಕಿಯೇ ವಿಚಾರಣೆಗೆ ಕರ್ಕೊಂಡು ಬರಬೇಕು ಅಂತ ಇಲ್ಲ, ವಿಚಾರಣೆಗೆ ಕರ್ಕೊಂಡು ಬಂದ ನಂತರ ಎಫ್ ಐ ಆರ್ ಮಾಡುವಂತ ಪದ್ಧತಿಯೂ ಕೂಡ ಇದೆ. ಹೀಗಿರುವಂತ ಸಂದರ್ಭದಲ್ಲಿ ಪೊಲೀಸರನ್ನ ಸುಮ್ಮನೆ ಒಂದು ರೀತಿಯಲ್ಲಿ ಬಲಿ ಕೊಟ್ಟ ಹಾಗಾಗ್ಬಿಡ್ತು, ಪೊಲೀಸರನ್ನ ಸಸ್ಪೆಂಡ್ ಮಾಡುವಂತ ಅವಶ್ಯಕತೆಯಲ್ಲಿ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಸಾರ್ವಜನಿಕರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಇನ್ನು ಇಷ್ಟೆಲ್ಲ ಬೆಳವಣಿಗೆ ಆಯಿತು. ಈಗ ಈ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿ ಸಿಗಬೇಕು ಅಂತಾದ್ರೆ, ಅಂದ್ರೆ adil ಮೃತಪಟ್ಟಿದ್ದು ಹೇಗೆ, ಪೊಲೀಸರ ಟಾರ್ಚರಿಂದಲೇ ಮೃತಪಟ್ಟಿದ್ದು ಹೌದಾ ಅಥವಾ ಬೇರೆ ರೀತಿಯಲ್ಲಿ ಆತನಿಗೆ ಮೂರ್ಛೆ ರೋಗ ಇದ್ದಿದ್ದು ಹೌದಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗಬೇಕು ಅಂತಾದ್ರೆ ಡಾಕ್ಟರ್ ಒಂದು ಕೊನೆಯದಾಗಿ ಲೆಟರ್ ಕೊಡ್ತಾರೆ, ಡೆತ್ ರೀಸನ್ ಏನು ಅಂತ ಕೊಡ್ತಾರೆ. ಆ ಅದು ಬಹಿರಂಗ ಆಗಬೇಕಾಗತ್ತೆ ವಿಚಾರ ಏನು ಅಂತ ಹೇಳಿ. ಇನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈಗಾಗಲೇ ನಡೆದಿದೆ, ಮರಣೋತ್ತರ ಪರೀಕ್ಷೆ, ಮರಣೋತ್ತರ ಪರೀಕ್ಷೆಯ ವರದಿಯೂ ಕೂಡ ಬರಬೇಕಾಗತ್ತೆ, ಡೆತ್ಗೆ ರೀಸನ್ ಏನು ಅಂತ. ಆಗ ಘಟನೆಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗುತ್ತೆ. ಈಗ ಒಂದಷ್ಟು ವಿಚಾರವನ್ನು ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ನಿಜವಾಗ್ಲೂ ಲಾಕಪ್ ಡೆತ್ ಆಗಿದ್ರೆ ಜನರ ಆಕ್ರೋಶ ಸಹಜ, ಜನರಿಗೊಂದು ಸಿಟ್ಟಿದ್ದೇ ಇರುತ್ತೆ. ಆತ ಆರೋಪಿ ಆಗಿರ್ಲಿ, ಅಪರಾಧಿ ಆಗಿರ್ಲಿ, ಏನೇ ಆಗಿರ್ಲಿ, ಲಾಕಪ್ ಡೆತ್ ಆದ ಸಂದರ್ಭದಲ್ಲಿ ಸಹಜವಾಗಿ ಜನರಿಗೊಂದು ಸಿಟ್ಟಿರುತ್ತೆ, ಜನ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಸಾಧ್ಯತೆ ಇರುತ್ತೆ. ಆದರೆ ಈ ಘಟನೆಯಲ್ಲಿ ಏನಾಗಿದೆ, ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಜೊತೆಗೆ ಹೇಳೋದು ಮಾತ್ರ ಅಲ್ಲ, ಅದಕ್ಕೊಂದಷ್ಟು ಪುರಾವೆಯನ್ನ ಕೊಡ್ತಿದ್ದಾರೆ. ಏನು ಪುರಾವೆ? C C T V footages ಅನ್ನ ಅವರು ಸಂಬಂಧಿಕರಿಗೆ ತೋರಿಸ್ತಾ ಇದ್ದಾರೆ. ನೋಡಿ, ಹೀಗೀಗಾಗಿದೆ, ಸ್ಟೇಷನ್ ಅಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ, ನಾವೇನೂ ಕೂಡ ಟಾರ್ಚರ್ ಕೊಟ್ಟಿಲ್ಲ ಅಥವಾ ಸರಿಯಾಗಿ ವಿಚಾರಣೆ ನಡೆಸಿಲ್ಲ, ಬರೀ ಇದ್ದಿದ್ದೆ ಆರರಿಂದ ಏಳು ನಿಮಿಷಗಳ ಕಾಲ ಮಾತ್ರ ಅಂತ ಹೇಳಿ ಹೀಗೆ ವಿತ್ ಪ್ರೂಫ್ ಅವರು ಪೊಲೀಸರು ಹೇಳುವಂತ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯನ್ನ ಧ್ವಂಸಗೊಳಿಸಿದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಪ್ರತಿ ವಿಚಾರಕ್ಕೂ ನಾವು ಗಲಾಟೆ ಮಾಡ್ತೀವಿ, ಪೊಲೀಸ್ ಠಾಣೆಗೆ ನುಗ್ಗಿ ನುಗ್ತೀವಿ, ಹೊಡಿತೀವಿ, ಬಡಿತೀವಿ, ಪೊಲೀಸ್ ವಾಹನಗಳನ್ನ ಜಖಂಗೊಳಿಸ್ತೀವಿ ಅಂತ ಆಗ ಹೋಗ್ಬಿಟ್ರೆ ಎಲ್ಲಿಗೆ ಹೋಗುತ್ತೆ ಈ ಸಮಾಜ? ಪ್ರತಿಯೊಂದಕ್ಕೂ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದು, ತಪ್ಪಾದಂಥ ಸಂದರ್ಭದಲ್ಲಿ ಯಾರೇ ಆಗಿರ್ಲಿ ನಾವು ಆಕ್ರೋಶವನ್ನ ವ್ಯಕ್ತಪಡಿಸಲೇಬೇಕಾಗತ್ತೆ, ವಾಯ್ಸನ್ನ ರೈಸ್ ಮಾಡಲೇಬೇಕಾಗತ್ತೆ. ಆದರೆ ಎಲ್ಲಾ ವಿಚಾರದಲ್ಲೂ ಕೂಡ ಹಿಂದೆ ಮುಂದೆ ನೋಡದೆ, ಸತ್ಯಾಸತ್ಯತೆಯನ್ನ ತಿಳಿದುಕೊಳ್ಳದೆ ಪೊಲೀಸ್ ಠಾಣೆಗೆ ನುಗ್ಗೋದು, ಧ್ವಂಸಗೊಳಿಸೋದು, ವಾಹನಗಳನ್ನ ಜಖಂಗೊಳಿಸೋದು, ಪೊಲೀಸ್ ಸಿಬ್ಬಂದಿಯ ಮೇಲೆ ಏರಿ ಹೋಗೋದು, ಇದು ಯಾವುದೇ ಕಾರಣಕ್ಕೂ ಸರಿ ಅಲ್ವೇ ಅಲ್ಲ. ಹೀಗೆ ಆಗ್ತಾ ಹೋಗ್ಬಿಟ್ರೆ ಸಮಾಜ ಯಾವ ದಿಕ್ಕಿನ ಕಡೆಗೆ ಸಾಗುತ್ತೆ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು, ಕಾನೂನು ಸುವ್ಯವಸ್ಥೆ ಸರ್ಕಾರದ ಹಿಡಿತದಲ್ಲಿ ಇದ್ದ ಸಂದರ್ಭದಲ್ಲಿ ಇಂಥ ಘಟನೆಗಳಾಗೋದಿಲ್ಲ. ಕಾನೂನು ಸುವ್ಯವಸ್ಥೆಯ ಬಗ್ಗೆ ಸಹಜವಾಗಿ ಒಂದಷ್ಟು ಪ್ರಶ್ನೆ ಉದ್ಭವ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ ನಡೀತಿರುವಂಥ ಸಾಲು ಸಾಲು ಕ್ರೈಮನ್ನು ಗಮನಿಸಿದಾಗ, ಸಾಲು ಸಾಲು ಇಂಥ ಘಟನೆಯನ್ನು ಗಮನಿಸಿದಾಗ. ಉಡುಪಿಲಿ ಒಂದು ಗ್ಯಾಂಗ್ ವಾರ್ ಆಯಿತು, ಆ ದೃಶ್ಯ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅಚ್ಚರಿ ಆಗುತ್ತೆ. ಎಲ್ಲಿಗೆ ಹೋಗ್ತಿದೆ ಕಾನೂನು ಸುವ್ಯವಸ್ಥೆ, ಇದು ಕೂಡ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಸದ್ಯಕ್ಕಾಗಿರುವಂಥ ಬೆಳವಣಿಗೆ ನಾವು ಹೀಗೆ ಹಾಗೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮರಣೋತ್ತರ ಪರೀಕ್ಷೆ ವರದಿ ಬಂದ ನಂತರ ಇದಕ್ಕೆ ಸಂಬಂಧಪಟ್ಟ ಒಂದು ಕ್ಲಾರಿಟಿ ಸಿಗುತ್ತೆ. ಆದರೆ ಪೊಲೀಸ್ ಠಾಣೆಯ ಧ್ವಂಸ, ವಾಹನಗಳ ಜಖಂ, ಇದನ್ನು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳು, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನಿನ್ನೆ ದಿವಸ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಖಲೀಮುಲ್ಲಾ ಅಂತ ಸುಮಾರು ಮೂವತ್ತೆರಡು ವರ್ಷ, ಇಲ್ಲಿ ಚನ್ನಗಿರಿ ಪಟ್ಟಣದ ನಿವಾಸಿಗಳು, ಟಿಪ್ಪು ನಗರದವರು. ಸೊ ಅವರನ್ನು ನಮ್ಮ ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ. ಅದಾದ ನಂತರ ವಿತಿನ್ ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸಲ್ಲಿ ಅವರು ಕೊಲ್ಯಾಪ್ಸ್ ಆಗ್ತಾರೆ, ಕುಸಿದು ಬೀಳ್ತಾರೆ. ಅದಾದಮೇಲೆ ಇಮಿಡಿಯೇಟಾಗಿ ನಮ್ಮ ಪೊಲೀಸ್ನವರು ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ಬಂದು ವೈದ್ಯರು ಇಮಿಡಿಯೇಟಾಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ. ತದನಂತರ ಅವನು ಮೃತಪಟ್ಟಿರುವುದು ತಿಳಿತದೆ. ಇದಾದಮೇಲೆ ಇಮಿಡಿಯೇಟಾಗಿ ನಮ್ಮವರೆಲ್ಲ ಬಂದು ಅವರು ಆ್ಯಕ್ಷನ್ ಆಗಬೇಕು, ಯಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ. ನೆಕ್ಸ್ಟ್ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಉದ್ರಿಕ್ತಗೊಂಡಂತಹ ಗುಂಪು ಪೊಲೀಸ್ ಠಾಣೆಯನ್ನು ಕೆಲವು ಗಾಜುಗಳನ್ನ ಅಥವಾ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮೂರು ಪ್ರಕರಣಗಳು. ಮತ್ತು ಈ ಕಲಿ ಉಲ್ಲಾರವರು ಅಂದರೆ ಮೃತರ ತಂದೆಯವರು ಕೊಟ್ಟಿರುವಂತಹ ದೂರಿನಂತೆ ಆದಿ ಇವನು ಆದಿಲ್ ಅವರು ಮೃತರಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅನ್ಯಾಚುರಲ್ ಡೆತ್ you D ಆರನ್ನು ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಒನ್ ಅಡಿಯಲ್ಲಿ ಅಂದರೆ ಸಿ ಆರ್ ಪಿ ಸಿ ಅಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ. ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ, ತನಿಖೆ ಕೂಡ ನಡೀತದೆ. ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಕೂಲಂಕುಷವಾಗಿ ಆಗ್ತದೆ. ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಉಳಿದ ಕೇಸ್ಗಳಲ್ಲಿ.
ಕಲ್ಲು ತೂರಾಟ ಮೇಡಮ್ ಯಾರ ಕಡೆಯಿಂದ ಆಗಿರೋದು, ಎಲ್ಲಿಂದ ಆಗಿರೋದು, ಏನು ಈಗ ಎಷ್ಟು ಯಾವ Davangere ಲೋಕಲ್ ಇದ್ದಾರಾ ಅಥವಾ?
ಅದು ನಿನ್ನೆ ರಾತ್ರಿ ಆಗಿರೋದ್ರಿಂದ ನಾವು ಅದು ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡಬೇಕಾಗಿದೆ ಇನ್ನೂ ಕೂಡ. ಸೊ ಈ ದಿವಸ ಎಫ್ ಐ ಆರನ್ನು ರಿಜಿಸ್ಟರ್ ಮಾಡಿದ್ದೇವೆ. ಇನ್ನು ಮುಂದೆ ತನಿಖೆಯಲ್ಲಿ ಅವ್ರು ಯಾರು ಅಂತ ಹೇಳಿಬಿಟ್ಟು ನಮ್ಮಲ್ಲಿರುವಂತಹ ವಿಡಿಯೋಗ್ರಫಿ ಮತ್ತು ಇತರರ ಸಹಾಯದಿಂದ ನಮ್ಮಲ್ಲಿದ್ದಂತಹ ಅಧಿಕಾರಿ ಸಿಬ್ಬಂದಿಗಳಿಂದ ಗುರುತಿಸುವಂತಹ ಕೆಲಸ ಕೂಡ ಆಗ್ತದೆ.
ಎಷ್ಟು ಜನ ಸಿಬ್ಬಂದಿ ಗಾಯ ಆಗಿದೆ?
ಮೇಡಮ್, ಎಷ್ಟು ಜನ ಗಾಯ ಆಗಿದೆ?
ಸಿಬ್ಬಂದಿಗಳಿಗೆ ಗಾಯ.
ನಮ್ಮ ಸಿಬ್ಬಂದಿಗಳಿಗೆ ಹನ್ನೊಂದು ಜನಕ್ಕೆ ಅಧಿಕಾರಿ ಸಿಬ್ಬಂದಿಗಳಿಗೆ ಗಾಯ ಆಗಿದೆ.
ವೆಹಿಕಲ್ ಎಷ್ಟು ಹಾನಿಯಾಗಿದೆ?
ವೆಹಿಕಲ್ ಐದು ವೆಹಿಕಲ್ಗಳಿಗೆ ಜಖಂಗೊಂಡಿದೆ.
ಎಷ್ಟು?
ಏಕ್ದಮ್ ಮಾಬ್ ಈ ರೀತಿ ಎಂಟ್ರಿ ಆಗೋದು ನಿರೀಕ್ಷಣೆ ಮಾಡಿದ್ರ ಮೇಡಮ್, ಹೆಂಗೆ?
ಈ ಥರ ಅಂತ ಹೇಳಿದರೆ ಯೂಶ್ವಲಿ ಅವ್ರಿಗೆ ಕನ್ವಿನ್ಸ್ ಆಗ್ತಾಯಿದ್ರು, ಏನಾಗಿದೆ, ನಾವು ಕರ್ಕೊಂಡು ಬಂದ್ವಿ ಇಮಿಡಿಯೇಟಾಗಿ ಈ ಥರ ಆಗಿದೆ ಅಂತ ಹೇಳಿ. ಅವರ ತಂದೆ ತಾಯಿಗೂ ಕೂಡ ನಾನು ನಿನ್ನೆ ಮಾತಾಡಿದಾಗ ಮತ್ತು ಇದು ಮಾಡಿದಾಗ ಅಲ್ಲಿ ಬಂದಂತಹ ಲೀಡರ್ಸ್ ಏನಿದ್ರು ಕೂಡ ಆಲ್ಮೋಸ್ಟ್ ಅವರು ಏನಾಗಿದೆ ಅಂತ ತಿಳಿ ಹೇಳಿದಾಗ ಅವರಿಗೆ ಗೊತ್ತಾಗಿದೆ, ಅವರು ಕನ್ವಿನ್ಸು ಕೂಡ ಆಗಿದ್ದಾರೆ. ಬಟ್ ಹಿಂದೆ ಅಲ್ಲಿ ಬಂದಿದ್ದಂತಹ ಗುಂಪು ಇಮಿಡಿಯೇಟಾಗಿ ಇನ್ನೇನೋ ಆಲ್ಮೋಸ್ಟ್ ಎಲ್ಲ ಅವರು ಕನ್ವಿನ್ಸ್ ಆಗಿ ಹೋಗ್ತಾ ಇದ್ದಾರೆ ಅನ್ಬೇಕಾದ್ರೆ ಸಮ್ ಮಾಬ್ ಯಾರೋ ಉದ್ರಿಕ್ತಗೊಂಡು.